ಸ್ನೇಹಿತರೆ ನಮಸ್ಕಾರ ಎಲ್ರಿಗೂ, welcome back to my YouTube channel. ಸ್ನೇಹಿತರೆ, ನಿನ್ನೆ ತಾನೇ PM Kisan Samman Nidhi ಯೋಜನೆಯ 21ನೇ ಕಂತಿನ ಹಣ ರಿಲೀಸ್ ಆಗಿದೆ. ಕರ್ನಾಟಕದ ಬಹುತೇಕ ರೈತರಿಗೆ PM ಕಿಸಾನ್ನ ಈ ಕಂತಿನ ಹಣ ನಿನ್ನೆ ಜಮಾವಣೆಯಾಗಿಲ್ಲ. ಇಂದು ಅಂದರೆ ತಾರೀಕು 20/11/2025ರಂದು ನಿಮ್ಮ ಖಾತೆಗೆ ಹಣ ಜಮಾ ಆಗುತ್ತೋ ಇಲ್ವೋ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಆದ್ದರಿಂದ ಈ ಒಂದು ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡಿ, ಸಾಧ್ಯವಾದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ ಬನ್ನಿ ವಿಡಿಯೋನ ಮುಂದುವರ್ಸೋಣ. ಸ್ನೇಹಿತರೆ, ನಿನ್ನೆ ಸುಮಾರು 30%ಅಷ್ಟು ರೈತರ ಖಾತೆಗೆ 2000 ರೂಪಾಯಿ ಅಮೌಂಟು ಕ್ರೆಡಿಟ್ ಆಗಿದೆ. ಹಾಗೆಯೇ ಸುಮಾರು 70%ಅಷ್ಟು ರೈತರ ಖಾತೆಗೆ ಇನ್ನೂ ಕೂಡ ಹಣ ಜಮಾವಣೆ ಆಗಿಲ್ಲ. ತುಂಬ ಜನರು ಕೂಡ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡ್ತಾಯಿದ್ದೀರಾ, ನಮ್ಮ ಜಿಲ್ಲೆಗೆ ಬಂದಿಲ್ಲ, ಯಾವಾಗ ಬರುತ್ತೆ ಅಂತೇಳಿ. ಸ್ನೇಹಿತರೆ, ನಿನ್ನೆನೂ ಕೂಡ ನಾನು ಆಲ್ರೆಡಿ ವೀಡಿಯೋ ಮಾಡಿದ್ದೀನಿ. ಆ ವಿಡಿಯೋದಲ್ಲಿ ನಿಮಗೆ PM ಕಿಸಾನ್ನ ಹಣ ಬರುತ್ತೋ ಇಲ್ವೋ ಅಂತ ಯಾವ ರೀತಿ ಚೆಕ್ ಮಾಡ್ಕೊಳ್ಳೋದು ನಿಮ್ಮ ಸ್ಟೇಟಸ್ನ ಅಂತ ವೀಡಿಯೋ ಮಾಡಿದ್ದೀನಿ. ಡಿಸ್ಕ್ರಿಪ್ಷನಲ್ಲಿ ವೀಡಿಯೋ ಲಿಂಕ್ ಕೊಟ್ಟಿರ್ತೀನಿ, ಆ ವಿಡಿಯೋನ ನೋಡಿಕೊಂಡು ನಿಮಗೆ ಹಣ ಬರುತ್ತೋ ಇಲ್ವೋ ಅಂತ ನೀವು ಮೊದಲೇ ಕೂಡ ಚೆಕ್ ಮಾಡ್ಕೋಬೋದು. ಹಾಗೆಯೇ ಯಾವೆಲ್ಲ ರೈತರುಗಳಿಗೆ ಹಣ ಬಂದಿದೆ ಅವರು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಮುಂದಿನ ರೈತರುಗಳಿಗೆ ಕೂಡ ಹೆಲ್ಪ್ ಆಗುತ್ತೆ. ಸ್ನೇಹಿತರೆ, ಈಗ PM Kisan Samman Nidhi ಯೋಜನೆಯಲ್ಲಿ ಸುಮಾರು 18,000 ಕೋಟಿಯಷ್ಟು ಹಣವನ್ನು ತಮಿಳುನಾಡಿನ ಕೊಯಮತ್ತೂರಿನಲ್ಲಿ ನಿನ್ನೆ ಮಾನ್ಯ ಪ್ರಧಾನಮಂತ್ರಿಯವರು ಬಿಡುಗಡೆ ಮಾಡಿದ್ದಾರೆ. ಇದರ ಫಲಾನುಭವಿಗಳು ಬಂದು 9 ಕೋಟಿಯಷ್ಟಿದ್ದಾರೆ. ಕಳೆದ 20ನೇ ಕಂತಿನ ಫಲಾನುಭವಿಗಳ ಸಂಖ್ಯೆ ಬಂದು 9.70, ಅಂದರೆ 9 ಕೋಟಿ 70 ಲಕ್ಷ ರೈತರಿದ್ದರು. ಈಗ 70 ಲಕ್ಷ ರೈತರನ್ನ ಈ ಯೋಜನೆಯಿಂದ ಕೈ ಬಿಟ್ಟಿದ್ದಾರೆ. ಅದರಿಂದ ನಿಮ್ಮ ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಳಿ. ತುಂಬ ಆದಂಥ ಫೇಕ್ ಆಗಿ ಅರ್ಜಿಗಳನ್ನ ಹಾಕಿದ್ದಂಥವ್ರನ್ನ ಈಗ ಅದನ್ನು ವೆರಿಫಿಕೇಷನ್ ಮಾಡ್ತಾ ಇದ್ದಾರೆ. ಹಾಗೆಯೇ ಅನುಮಾನಾಸ್ಪದ ಪ್ರಕರಣಗಳು, ಯಾರಿಗೆಲ್ಲ ಲ್ಯಾಂಡ್ ಇಲ್ಲ ಅವರು ಕೂಡ ಅರ್ಜಿನ ಹಾಕಿ ಅವ್ರಿಗೂ ಕೂಡ PM Kisan ಹಣ ಬರ್ತಾ ಇದೆ. ಒಂದೇ ಕುಟುಂಬದ ಸದಸ್ಯರು ಕೂಡ ಅಪ್ಲೈ ಮಾಡಿದ್ದಾರೆ. ಹಾಗೆಯೇ ಯಾವೆಲ್ಲ ಸರ್ಕಾರದ ಕ್ರೈಟೀರಿಯಾ ಅಂದರೆ ಯಾವೆಲ್ಲ ಗೌರ್ಮೆಂಟ್ ಎಂಪ್ಲಾಯೀಸ್ಗಳು ಇದ್ದರು ಅವರು ಕೂಡ ಅವ್ರ ಹೆಸರಲ್ಲಿ ಆಸ್ತಿ ಇತ್ತು ಅಂದರೆ ಅವರು ಕೂಡ PM ಕಿಸಾನ್ಗೆ ಅರ್ಜಿ ಹಾಕಿ ಅವರು ಕೂಡ PM Kisan ಹಣ ಪಡೀತಾ ಇದ್ದಾರೆ. ಅಂಥವ್ರನ್ನ ಈ ಒಂದು ಯೋಜನೆಯಿಂದ ಹೊರಗಿಡುವ ಸಲುವಾಗಿ ಅನುಮಾನಾಸ್ಪದ ಪ್ರಕರಣ ಅಂತ ದಾಖಲು ಮಾಡ್ಕೊಂಡು ಅದನ್ನ ವೆರಿಫಿಕೇಷನ್ ಕೂಡ ಮಾಡ್ತಾಯಿದ್ದಾರೆ. IT ಮತ್ತು ನೀವು ಇನ್ಕಮ್ ಟ್ಯಾಕ್ಸ್ ಕಟ್ತಾ ಇರ್ತಕ್ಕಂಥವ್ರು ಕೂಡ ಈ ಯೋಜನೆಗೆ ಫಲಾನುಭವಿಗಳಾಗಿರ್ತಾರೆ. ಅಂಥವ್ನು ಕೂಡ ಯೋಜನೆಯಿಂದ ಹೊರಗಿಡುವ ಸಲುವಾಗಿ ಇನ್ನೂ ಕೂಡ ವೆರಿಫಿಕೇಷನ್ ನಡೀತಾ ಇದೆ. ಈಗಷ್ಟೇ ಕೇವಲ 9 ಕೋಟಿಯಷ್ಟು ರೈತರಿಗೆ ಮಾತ್ರ ಈ ಹಣ ಜಮಾವಣೆಯಾಗಿದೆ ಅಂತ ಹೇಳ್ಬೋದು. ಹಾಗೆಯೇ ಸುಮಾರು 11 ಕೋಟಿಯಷ್ಟು ನೋಂದಾವಣೆ ಆಗಿದ್ದಾರೆ. ಅಂದರೆ ಇನ್ನೂ 2 ಕೋಟಿಯಷ್ಟು ಜನ ಕೂಡ ಹಣ ಬರುವ ನಿರೀಕ್ಷೆಯಲ್ಲಿದ್ದಾರೆ. ಅವರಿಗೆ ಈ ಕಂತಿನ ಹಣ ಬರಲ್ಲ ಅಂತಲೇ ಹೇಳ್ಬೋದು, ಯಾಕಂದರೆ ವೆರಿಫಿಕೇಷನ್ ನಡೀತಾ ಇದೆ ಸ್ನೇಹಿತರೆ. ಹೀಗೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಆ ವಿಡಿಯೋನ ಓಪನ್ ಮಾಡಿಕೊಂಡು ಅಲ್ಲಿ ಯಾವ ರೀತಿ ನಿಮಗೆ ಹಣ ಬರುತ್ತೋ ಇಲ್ವೋ ಅಂತ, ನಿಮ್ಗೆ ಇನ್ನೂ ಹಣ ಬಂದಿಲ್ಲ ಅಂದರೆ ಆ ರೀತಿ ಚೆಕ್ ಮಾಡ್ಕೊಳ್ಳಿ. ನಾನು ಮುಂದೆ ತೋರಿಸ್ತೀನಿ, ಆ ರೀತಿ ನಿಮ್ಮ ಸ್ಟೇಟಸ್ ತೋರಿಸ್ಬೇಕು. ಅಂಥ ರೈತರಿಗೆ ಇಂದಲ್ಲ ನಾಳೆ ಆದರೂ ಕೂಡ ಖಂಡಿತವಾಗಿ ಹಣ ಬಂದೇ ಬರುತ್ತೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು ಸ್ನೇಹಿತರೆ, FTO proceed S ಅಂತ ತೋರಿಸ್ತಾ ಇದೆ ನೋಡಿ. ಇಂಥ ರೈತರುಗಳಿಗೆ PM Kisan ಹಣ ಇಂದಲ್ಲ ನಾಳೆ ಆದರೂ ಕೂಡ ಖಾತೆಗೆ 100% ಜಮಾ ಆಗುತ್ತೆ ಅಂತಲೇ ಹೇಳ್ಬೋದು. ನಿಮ್ಮ ಸ್ಟೇಟಸ್ಸು ಎಸ್ ಅಂತ ತೋರಿಸ್ತಾ ಇದೆಯೋ ಇಲ್ಲ ನೋ ಅಂತ ತೋರಿಸ್ತಾ ಇದೆಯೋ ಒಂದ್ಸರಿ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ. ನಾ ಹೇಳ್ದಂತೆ ಈ ರೀತಿ ಎಸ್ ಅಂತ ತೋರಿಸಿದ್ರೆ ಖಂಡಿತವಾಗೂ ಹಣ ಬಂದೇ ಬರುತ್ತೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಈ ಒಂದು ವಿಡಿಯೋದ ಮಾಹಿತಿ. ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ದರೆ ದಯವಿಟ್ಟು ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ.